ಪಾತಿಮಕ್ಕ, ಈಕಿ ನಿನ್ನ ಸ ಸ ಸ ಹಾಬಿ ಅಂದ್ಲ, ನಂಗೆ ಗೊತ್ತೇ ಆಗ್ಲಿಲ್ಲಕ್ಕ. ನಾನೇನೋ ಮಾತಾಡ್ತಾಳೆ ಅನ್ಕಣ, ನಂಗೆ ಸ ಸ ಸಾಬಿ ಅಂದವಳೆ ಅಂತ ತೀಟ ಗೊತ್ತಿಲ್ಲ ಕಣಕ್ಕ.
ನೋಡು ರಾಕೇಶ್, ಅದು ನಿಮ್ಮದು ಅಮ್ಮದು ಹೇಳಿದ್ರು ಅಂದ್ಬಿಟ್ಟು ನಮ್ದಕ್ಕೆ ರೊಟ್ಟಿದು ಮಾಡಕ್ಕೆ ಬಂದಿದ್ದು. ಹಾ, ನಂದು ಮಗದು ಹೊಟ್ಟೆದು ಹಸ್ಕೊಂಡು ಇರ್ತಾನೆ ಅಂತ ಹೇಳಿದ್ರು ಅಂದ್ಬಿಟ್ಟು ನಮ್ದಕ್ಕೆ ಬಂದ್ರೆ ನಿಮ್ದಕ್ಕೆ ಹೆಂಡ್ತಿ ನೋಡಿ ಸಾಬಿದು ಬಿಬಿದು ಅನ್ಕೊಂಡು. ಹಾ, ನಮ್ದಕ್ಕೆ ಊರಾಗೆ ಒಬ್ರದು ಈ ತರ ಮಾತಾಡಲ್ಲ. ನಮ್ದಕ್ಕೆ ಎಲ್ಲಾರ್ದು ಬಂದದ್ದು ಬಳಗದ ತರ ಇದೀವಿ. ಹಾ, ನಮ್ದಕ್ಕೆ ఏంದು ಆದ್ರೆ ಏನು, ನಮ್ದಕ್ಕೆ ಕರ್ನಾಟಕದಲ್ಲಿ ಹುಟ್ಟಿದೀವಿ, ಕನ್ನಡ ಮಾತಾಡ್ತೀವಿ, ನಮ್ದಕ್ಕೆ ಕನ್ನಡದಾಗೆ ಮಾತಾಡ್ತೀವಿ, ಕನ್ನಡಗೆ ಇರ್ತೀವಿ. ಇವ್ರದಕ್ಕೆ ಈ ತರ ಮಾತಾಡ್ಬೋದಾ ಹೇಳಿ ನೀವೇ?
ಓಹೋ, ನಮ್ಮ ಅತ್ತೆ ಅಂತ ಬಂದಿರೋದು ನೀವು ರೊಟ್ಟಿ ಬಡ್ಕೊಳಕ, ಇಲ್ಲ ಅಂದ್ರೆ ಬರ್ತಿದ್ದಿಲ್ಲ. ನಾವೆಲ್ಲ ನಮ್ಮ ಪ್ರೀತಿ ಕರ್ಣಕ್ಕೆ ಹುಟ್ಟು ಬಂದಿರಿ ಅನ್ಕಂಡೆ, ನೀವು ಬರೋದಿಲ್ಲ ಬಿಡ್ರಿ. ಹಾ, ನಮ್ಮ ಮ್ಯಾಗ ಯಾವ ಪ್ರೀತಿನೂ ಇಲ್ಲ, ಯಾವ ಬದನೆಕಾಯಿ ಇಲ್ಲ. ನಮ್ಮ ಅತ್ತೆ ಹೇಳವ್ರೆ ಅಂತ ಬಂದಿರೇನಾ? ನಂಗೆ ಇವಾಗ ಅರ್ಥ ಆಯ್ತು ನೋಡ್ರಿ.
ಹೌದು ಕಣೆ, ಲಕ್ಷ್ಮಿಗೆ ಮಗನ ಮೇಲಿರೋ ಪ್ರೀತಿಗೆ ಆ ರೊಟ್ಟಿ ಬಡ್ಕೊಟ್ಬಿಟ್ಟು ಬರೋಗ್ರಕ ನಿಂದ ಅಮ್ಮಯ್ಯ ಅಂತೀನಿ ಗುಂಡತ್ಕೆ ಅಂತ ಬೇಡ್ಕೊಂಡಿದ್ಕೆ ಬಂದಿದ್ದು. ಇಲ್ಲ ಅಂದ್ರೆ ನಿಮ್ಮಟ್ಟಿ ಬಾಗ್ಲು ತಕ ಯಾರು ಬರ್ತಿದ್ರೆ? ಹಾ, ನಿನ್ನ ಮುಖ ನೋಡಿ, ಅದುವೇ ರುದ್ರಿ ಮಗಳ ಮುಖ ನೋಡಿ ಯಾರು ನಿಮ್ಮಟ್ಟಿ ಬಾಗ್ಲು ತಕ ಬರೋದು? ಯಾವ ನಾಯಿನೂ ಮೂಸ್ ನೋಡಕ್ಕಿಲ್ಲ ಕಣ, ಹೋಗು. ಹ್ಞೂ, ಅದ್ರಲ್ಲಿ ಬೇರೆ ನಾವು ಬೇರೆ ಬರ್ತೀವಿ ಅಂತ ತಿಳ್ಕೊಂಬಿಟ್ಟಿಯೇನೋ. ನಿನ್ಗಿರೋ ದುರಂಕಾರಕ್ಕ ಯಾರು ಬರ್ತಿದ್ದಿಲ್ಲ. ಹ್ಞೂ, ಇವಾಗಾರು ಅವನ್ಗೆ ಅರ್ಥ ಆಗ್ಬೇಕು. ಹ್ಞೂ, ನಮ್ಮಮ್ಮ ಏಟ್ ಮಾಡ್ತಾಳ, ಹಾ, ನನಗೆ ಒಟ್ಟಸಿ ಅಂದಾಗ ನಮ್ಮ ಅಮ್ಮನೇ ಆಗುದು, ನಮ್ಮ ಅಮ್ಮನ ಕಡೆಯವರೇ ಆಗುದು ಅಂತ ಹೇಳಿ ಗೊತ್ತಾಗ್ಬೇಕು. ನೀನೇನಾರು ಇಟ್ಟು ಮಾಡಿ ಇಕ್ಕಿದೇನ ಗಂಡನ್ ಗೆದ್ದು ಮರ್ಕೊಂಡಿದ್ದಲ್ಲ ಇನ್ನ ನಾವು ಬರೋವರೆಗೂ.
ನಾನು ಇನ್ನ ಅಂತೀನಿ ನಿಮ್ಗೆ, ಸಾಬಿನೂ ಅಂತೀನಿ, ಗೀಬಿನೂ ಅಂತೀನಿ. ಏನು ಮಾಡ್ಕಂತೀಯಕ್ಕ, ಏನು ಮಾಡ್ಕಂತಿ ಅಂತ ಕೇಳ್ತಿರೋದು. ನೀನು ಸಾಬಿನ ಸಾಬಿ ಅಂದ್ರೆ ನನಗೆ ಭಯ ಬರುತ್ತಾ? ಹ್ಞೂ, ನೀನು ಸಾಬಿನಿ, ಅದಕ್ಕೆ ನಿನ್ಗೆ ಅಂತೀನಿ ನಾನು. ಏನು ಮಾಡ್ಕೊಂತಿ ಮಾಡ್ಕ.
ಅಯ್ಯೋ ಅಯ್ಯೋ ಪಾತಿಮಕ್ಕ, ಬುಡಕ ಬುಡಕ ಬುಡಕ, ಏನೋ ಗೊತ್ತಿದ್ದು ಗೊತ್ತಿಲ್ಲದೆ ಅನ್ಬಿಟ್ಟವಳೆ. ಬುಡಕ ಬುಡಕ, ಅಯ್ಯೋ ಇನ್ನೊಂದು ಹಿಂಗೆ ಅನ್ನಕ್ಕಿಲ್ಲ ಕಣಕ. ಬುಟ್ ಬುಡಕ ಪುಟ್ ಬುಡಕ. ಅಕ್ಕ, ಅವ್ರು ರೋಡಲ್ಲಿ ನೋಡ್ದ ಆಡ್ಕೊಂಡು ನಗಿತಾರೆ ಕಣಕ. ನೆನೆ ಮೊನೆ ಎಲ್ಲ ನಮ್ಮ ಅತ್ತೆ ನಮ್ಮವ್ವ ಹಂಗೆ ಹಿಡ್ಕೊಂಡು ಎಳ್ಕೊಂಬಂದವಳ. ಆ ದನದ ಕುಡ್ಕೆ ತಗೊಳ. ಇವತ್ತು ನೋಡಿದ್ರೆ ಹಿಂಗೆ ಹೊಡೆದ್ರ ಊರ್ ಮಂದಿ ಎಲ್ಲ ಆಡ್ಕೊಂಡು ನಗಿತಾರೆ. ಬಿಟ್ಬಿಡ ಪಾತಿಮಕ್ಕ, ಇನ್ನೊಂಕಿತ ನಾನು ಏನ್ರಿ ನಿನ್ನ ಸವಾಸಕ್ಕೆಲ್ಲ ನಿನ್ನ ಮಾತ್ಕ ಬರಕಿಲ್ಲ, ಬಿಟ್ಬಿಡಕ್ಕ.
ನಮ್ದಕ್ಕೆ ಆಟದ ಗೊಂಬೆ ತರ ಅನ್ಕೊಂಡ್ಬಿಟ್ಟಿದಿರಿ ಗಂಡದು ಹೆಂಡ್ತಿದು. ಹಾ ರಾಕೇಶ್, ಅದು ನಿಮ್ದಕ್ಕೆ ಒಂದು ಬುದ್ಧಿಗೆ ಮಾತ್ಗೆ ಹೇಳ್ತೀನಿ, ನಿಮ್ದಕ್ಕೆ ಹೆಂಡತಿಗೆ ಬಡ್ದು ಹೊಡೆದು ಬುದ್ಧಿ ಕಲ್ಸಿಲ್ಲ ಅಂದ್ರೆ ನಿಮ್ದಕ್ಕೆ ಊರಾಗೆ ಎಲ್ಲ ಮಾನದ ಮರ್ಯಾದೆ ತೆಗೆದು ಬಿಡ್ತಾರೆ. ನಿಮ್ದಕ್ಕೆ ಹೆಂಡತಿ ಇಲ್ಲ ಯಾವೊಂದು ಜೊತೆಗೆ ಓಡೋಗಿ ಬಿಡ್ತಾರೆ. ಹಾ, ತಿಳ್ಕೊಂಬಿಡಿ. ನಮ್ದಕ್ಕೆ ಸಾಬಿದು ಅಂತಾಳೆ ಮಾರಾಯ್ತಿ ಈಕಿ. ಹಾ, ನೋಡಕ್ಕೆ ಈಕಿದೆ ಸಾಬಿದು ಕಂಡಂಗೆ ಕಾಣ್ತಾಳೆ, ನಮ್ದಕ್ಕೆ ಸಾಬಿದು ಅಂತಾಳೆ. ನಮ್ದಕ್ಕೆ ಸುಮ್ಗೆ ತಪ್ಪಿಗೆ ಇದ್ರೆ ಒಳ್ಳೇದು. ನಮ್ದಕ್ಕೆ ಏನಾದ್ರೂ ಕೆಟ್ಟದಾಗಿ ಮಾತಾಡಕ್ಕೆ ಬಂದ್ರೆ ನಮ್ದಕ್ಕೆ ಬಾಗ್ಲದ ಬರ್ಬಿಡುತ್ತೆ ನೋಡಿ ಬಾಯಕ. ಓಹೋ, ನಮ್ದಕ್ಕೆ ಸಾಬಿದು ಅಂತ ಸಾಬಿದು ಏನು ನೀ ಅಂತೀನಿ ಏನೇ ಈಗ ಅಂತ ಕೇಳ್ತಾಳೆ. ನಿಮ್ದಕ್ಕೆ ಹೆಂಡತಿಗೆ ಬುದ್ಧಿಗೆ ಕಲ್ಸಿಲ್ಲ ನೀವು. ಬಿಡ್ಬೇಡ ಕಣ ಈ ವಿಚಾರದಾಗ ಸುಮ್ಮನೆ ಬಿಡಕ್ಕ ಹೋಗ್ಬೇಡ ಕಣಪತಿ. ಹೇಳ್ಕ ನಡಿಯ ಹೊರಕ. ಹಾ, ಪಂಚಾಯತಿಗೆ ಹಾಕ್ಸಿ, ಇವಳು ಹೆಂಗಂದ್ಲು ಹೆಂಗ್ ಬಿಟ್ಲು ಅಂತೇಳಿ. ಅವ್ರಿಗೂ ಅವರಪ್ಪ ಎಲ್ಲಾರು ಬರ್ಲಿ. ಹಾ, ಅವ್ರ ಅತ್ತೆ ಮಾವನು ಬರ್ಲಿ. ಹಾ, ಬಂದು ರೊಟ್ಟಿ ಬಡ್ಕೊಟ್ಟು ಹೋಗಮ್ಮ ಅಂತ ಬಂದ್ರ ನಮ್ಗೆ ಬುದ್ಧಿ ಇಲ್ಲ ನೋಡ. ಇಂಥ ನಾಯಿಗಳ ಬುದ್ಧಿ ಕಂಡು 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 ಇವ್ರ ಮನೆ ಬಾಗ್ಲಕ್ ಬಂದ್ವಲ್ಲ. ಹಾ, ಎದಕ್ ಅನ್ಬೇಕಿತ್ತು, ಎದಕ್ ಮಾತಾಡ್ಬೇಕಿತ್ತು, ಎಂತದಾರು ಏನ್ ಅನ್ಬೇಕಿತ್ತು? ಹಾ, ಎಲ್ಲಾರು ಒಂದ ಕುಟುಂಬದ ತರ ಇವಿ ಊರಾಗ ಇಂಥ ನಾಯಿಗಳು ಹಬ್ಬಿಸ್ಬಿಡ್ತಾವ ನೋಡ. ಇಂಥ ನಾಯಿಗಳಿಂದನೇ ಎಲ್ಲಾರು ಹಾಳಾಗೋದು. ಅಯ್ಯೋ ಗುಂಡಕದು ಅಕ್ಕ, ಪಾತಿಮದು ಎರಡನೇದು ಮುಖ ನೋಡಿಲ್ಲ ಇವರು.
ಪಾತಿಮದು ಎರಡನೇದು ಮುಖ ನೋಡ್ಬಿಟ್ರೆ ಇವ್ರದಕ್ಕೆ ಗಡದು ಗಡದು ನಗಡು ಬಿಡಬೇಕು, ನಮ್ದಕ್ಕೆ ಬಿಡೋದು ಇಲ್ಲ ನಾವು. ಪಾತಿಮದು ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ? ನಮ್ದಕ್ಕೆ ಆಟದ ಗೊಂಬೆ ಅಲ್ಲ, ನಮ್ದಕ್ಕೂ ಅದು ಮನ್ಸಿಗೆ ಇದೆ, ನಮ್ದಕ್ಕೂ ನೆಮ್ಮದಿಗೆ ಇದೆ. ನಮ್ದಕ್ಕೆ ಎಲ್ಲಾರ್ದು ಒಂದೇ ರೀತಿ ನೋಡಿದ್ರೆ ನಮ್ದಕ್ಕೆ ಯಾವ ತರ ಕೆಟ್ಟದಾಗಿ ಮಾತಾಡ್ತಾರೆ ನೋಡಿ. ನಮ್ದಕ್ಕೆ ದೇವ್ರದ್ದು ಎಲ್ಲಾ ದೇವ್ರದ್ದು ಪೂಜೆ ಮಾಡ್ತೀವಿ. ನಮ್ದು ಈ ಊರಕ್ಕೆ ಬಂದ್ಮೇಲೆ ನಮ್ದಕ್ಕೆ ಎಲ್ಲಾದು ದೇವ್ರದ್ದು ಒಳ್ಳೇದು ಮಾಡಿದೆ. ನಮ್ದಕ್ಕೆ ಈ ಊರದು ದೇವ್ರದ್ದು ಎಲ್ಲಾರು ಒಂದೇ ತರ ಬದುಕ್ತಾ ಇದೀವಿ. ನಮ್ದಕ್ಕೆ ಒಂದಿನಕ್ಕೂ ಈ ತರ ಅಂದಿಲ್ಲ. ಇವ್ರದಕ್ಕೆ ಹೆಂಗಂದ್ರು ರಾಕೇಶ್ ಅದು ನೋಡಿ, ಅವ್ರದ್ದು ಹೆಂಡತಿದು ಮಾತು ಕಟ್ಕೊಂಡು ಅವ್ರದ್ದು ಮಾತಾಡ್ತಾರೆ.
ರೀ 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 ಜುಟ್ಟು ಕಿತ್ತು ಬರುತ್ತೆ ಬಿಡಿಸ್ರಿ ಬಿಡಿಸ್ರಿ, ಇನ್ನೊಂದ್ಕಿತ ಯಾರಿಗೂ ಏನು ಮಾತಾಡಕ್ಕಿಲ್ಲ ಬಿಡಿಸ್ರಿ, ತಪ್ಪಾಯ್ತು ಬಿಡಿಸ್ರಿ ಬಿಡಿಸ್ರಿ, ಇನ್ನೊಂದ್ಕಿತ ಮಾತಾಡಕ್ಕಿಲ್ಲ ಬಿಡಿಸ್ರಿ, ಏನೋ ಒಂದು ತಪ್ಪ ಆಗ್ಬಿಡ್ತು ಬಿಟ್ಬಿಡ್ರಿ ಅಂತ ಹೇಳ್ರಿ ಹೇಳ್ರಿ ಹೇಳಯ್ಯ ನೀನಾರುವೆ ಜುಟ್ಟು ಕಿತ್ತು ಬರುತ್ತೆ ಹೇಳಯ್ಯ.
ರಾಕೇಶ್ ಅದು ಬಾಯ್ದು ಮುಚ್ಕೊಂಡು ಕುತ್ಕೊಂಡ್ಬಿಟ್ರೆ ಚಂದ ಇರ್ತವೆ. ನಿಮ್ದಕ್ಕೆ ಏನಾದ್ರೂ ಮುಂದಕ್ಕೆ ಬಂದ್ರೆ ನಿಮ್ದಕ್ಕೆ ಜುಟ್ಟು ಹಿಡಿದು ಕುತ್ತು ಹಾಕ್ಬಿಡ್ತೀನಿ. ನಿಮ್ದಕ್ಕೆ ಹೇಳ್ತಾ ಇದ್ದೀನಿ ಕೇಳಿ, ನಿಮ್ದಕ್ಕೂ ಬರಕ್ಕೂ ಕುಡ್ದು ಯಾರ್ದಕ್ಕೂ ಬರಬಾರ್ದು. ಮುಂದಕ್ಕೆ ಬಂದ್ರೆ ಯಾರ್ದೇ ಆದ್ರೂ ಬಿಡಕ್ಕಿಲ್ಲ ನಾನು. ದರದ ದರದ ಹೇಳ್ಕೊಂಡು ಹೋಗಿ ರೋಡಕ್ಕೆ ಬಿಸಾಕ್ಬಿಡ್ತೀನಿ, ಯಾರ್ದು ಆದ್ರೂ ಬಿಡಕ್ಕಿಲ್ಲ ನಾನು. ನಮ್ದಕ್ಕೆ ಹೆಂಗೆ ಗೊತ್ತು ತಾನೇ, ಪಾತಿದು ಅಂದ್ರೆ ಪಾತಿದು ಪಾತಿದು.
ಯಾಕ ಅವಳಂದವಳೆ ಅವಳಿಗೆ ಹೆಂಗಾರು ಹೊಡ್ಕೊಳಕ ಸುಮ್ಕ ರೋಡಾಗ ಈಗಾಗಿರೋ ಅವಮಾನನೇ ಸಾಕು ಇವಳಿಂದಾಗಿ. ಹ್ಞೂ ಎಳ್ಕೊಂಡು ಹೋಗು, ದರ ದರ ದರನ ಎಳ್ಕೊಂಡು ಹೋಗಿ ರೋಡಾಕಲ್ಲ ಎಲ್ಲಾರು ಬಿಸಾಕು, ತಿಪ್ಪೆಕೊಂಡಿಗಾರು ಬಿಸಾಕು, ಎಲ್ಲಾರು ಬಿಸಾಕು, ನಾನು ಕೇಳಕ್ ಹೋಗಿಲ್ಲ. ಹ್ಞೂ ಓದ್ಲು ಎಂತಿ ಅಂತ ತಿಳ್ಕೊಂಬಿಡ್ತೀನಿ. ನನಗಂತೂ ಸಾಕು ಸಾಕಾಗೋಗ್ಬಿಟ್ಟೈತಿ, ಯಾರ ಸವಸನ ಬೇಡಪ್ಪ ನಂಗೆ ಆಗ್ಬಿಟ್ಟೈತಿ. ಈ ಕಡೆ ನಮ್ಮ ಅವ್ವ ನೋಡಿದ್ರ ಕಳ್ಸವಳ, ಇವಳು ನೋಡಿದ್ರೆ ಹಿಂಗೆ ಮಾತಾಡ್ತಾಳ, ಯಾರ್ದು ಏನು ಎತ್ತ ನನ್ಗೆ ಒಂದು ಅರ್ಥ ಆಗೋಲ್ದು. ತುತ್ತ ಮುತ್ತ ಅನ್ನೋ ಮಟ್ಟಕ್ಕೆ ಆಗೈತಿ ನನ್ಗೆ, ಯಾವುದು ಬೇಡಪ್ಪೋ ಬೇಡ.
ಏನಯ್ಯ ನೀನು ಎಂಡ್ರನ್ನ ಹಿಂಗ್ ಬಿಟ್ಬಿಟ್ಟಲ್ಲಯ್ಯ, ನಡ್ನೀರ ಕೈ ಬಿಟ್ಬಿಟ್ಟಲ್ಲಯ್ಯ. ಆ ಎಂಡ್ರು ಕಣಯ್ಯ ನಾನು ನಿನ್ನ ಎಂಡ್ರು ಕಣಯ್ಯ, ಹಿಂಗ ನಡ್ನೀರ ಕೈ ಬಿಟ್ಬಿಟ್ಟು ಹೋಗ್ಬಿಟ್ರಿ ಹೆಂಗಯ್ಯ? ಬಾರಿ ಒಂಚೂರು ಹಿಡ್ಕಳಯ್ಯ, ಅಯ್ಯೋ ಇವ ಮಕ್ಕ ಯಾಕರ್ರ ಬಿರ್ರಿ ಹೊಡಿತಾಳೆ ಹಿಡ್ಕಳಯ್ಯ.
ಗುಂಡಾದು ಅಕ್ಕ, ಇದಕ್ಕೆ ಪಂಚಾಯತಿಗೆ ಹಾಕಿಸ್ತೀನಿ ನಾನು, ನಂದಕ್ಕೆ ಮಾತ್ರ ಸುಮ್ಕೆ ಬಿಡಲ್ಲ. ಈ ನಾಯಿದು ತರದು ತರದು ಹೇಳ್ಕೊಂಡು ಹೋಗಿ ಪಂಚಾಯತಿಗೆ ಹಾಕಿಸಿಲ್ಲ ಅಂದ್ರೆ ಈ ನಾಯಿದು ಇದು ಮನೆ ಬಿಟ್ಟು ಬೀದಿಗೆ ಬೀಳ್ಬೇಕು ಇದು. ಇಲ್ಲ ಅವ್ರದ್ದು ಇಟ್ಟದು ಎತ್ತಬೇಕು, ನಮ್ಮನೆದು ಬಂದು ಚಾಕ್ರಿದು ಮಾಡ್ಬೇಕು, ಆ ತರಾಗೆ ಮಾಡಿಸ್ತೀನಿ. ನಮ್ದಕ್ಕೆ ಎಲ್ಲಾರ್ದು ಒಂದೇ ತರದು ಇದ್ರೆ ಇದಕ್ಕೆ ನಾಯಿದು ಯಾವ ತರಗೆ ಮಾತಾಡುತ್ತೆ ನೋಡಿ. ನಾನಂತೂ ಸುಮ್ಕೆ ಬಿಡೋದಿಲ್ಲ. ಗುಡ್ಡದು ಅಕ್ಕ, ಲಕ್ಷ್ಮೀದು ಅಕ್ಕಗೆ ಹೇಳ್ತೀನಿ, ಚೂರಿದು ಅಣ್ಣಗೆ ಹೇಳ್ತೀನಿ, ಎಲ್ಲಾರ್ದಕ್ಕೂ ಹೇಳ್ತೀನಿ. ಹಾಕ್ಸೆ ಬುಡಕ್ಕ ಹೋಗ್ಬೇಡ, ಎಲ್ಲದಕ್ಕೂ ಪಂಚಾಯತಿ ಹಾಕ್ಸಿದ್ರೆ ಬುದ್ಧಿ ಕಲಿಯೋದೆ ಅಂತವರೆಲ್ಲ. ಮನೆಯಾಗ ಊರಾಗ ಎಲ್ಲಾರು ಅಣ್ಣ ತಮ್ಮಿ ಅಕ್ಕ ತಂಗಿ ತರ ಇದ್ರ ಇಂಥ ಲೌಡಿ ಮುಂಡರಿಂದ ನೀ ದರಿದ್ರದಾರು ಹೆಂಗ್ ಬರ್ತಾವ ಏನೋ, ಎಲ್ಲಾರ್ಗು ತಂದಿಟ್ಟು ತಮಾಷೆ ನೋಡಕ್ ಬರ್ತಾವ. ಹಂಗ ಇವ್ರ ಹಿಂಗ, ಅವಳಂತೇಳು ಇಂತೇಳು, ಇವಳಂತೇಳು ಅವ್ರಂತೇಳು. ರಕ್ತ ಕೊಡ್ಬೇಕಾರ ಬರುತ್ತೇನ. ಅವ್ರ ರಕ್ತ ಇವ್ರ ರಕ್ತ, ಇದು ಆ ಜಾತಿ ಈ ಜಾತಿ, ಜಾತಿ ಜಾತಿ ಅಂತ ಹೊಡ್ದಾಡ್ಕೊಂಡ್ ಸಾಯಿದಿ. ಹೆಂಗ್ ಮಾತಾಡ್ತಾಳ ನೋಡ. ಬುಡಕಂತೂ ಹೋಗ್ಬೇಡ, ನಡಿ ಹೇಳ್ಕ ನಡಿ. ಹೌದು ಗುಂಡಕ್ಕದು ಅಕ್ಕ, ನಮ್ದಕ್ಕೆ ಏನಾದ್ರೂ ಹಬ್ಬ ಆದ್ರೆ ಈ ಊರಿಗೆ ಬಂದ್ಮೇಲೆ ನಮ್ದಕ್ಕೆ ಯಾವ ತರಾಗೆ ಇದೀವಿ ಅಂದ್ರೆ ಲಕ್ಷ್ಮೀದು ಅಕ್ಕ ನಮ್ಮ ಮನೆಯಕ್ಕೂ ಬರ್ತಾರೆ, ನಮ್ದಕ್ಕೆ ಅವ್ರ ಮನೆಯಕ್ಕೂ ಹೋಗ್ತೀವಿ. ಅವ್ರದಕ್ಕೆ ಹಬ್ಬದು ಆದ್ರೆ ವರಮಹಾಲಕ್ಷ್ಮಿದು ಹಬ್ಬದು, ಮತ್ತೆ ಗೌರಿದು ಹಬ್ಬದು ಆದ್ರೆ ಕುಬ್ಸಾದು ಕೊಡ್ತಾರೆ, ಸೀರೆದು ಕೊಡ್ತಾರೆ, ಎಲ್ಲಾನು ಇಸ್ಕೊಂಡು ಬರ್ತೀವಿ. ನಮ್ದಕ್ಕೆ ಹಬ್ಬದು ಆದ್ರೆ ಅವ್ರದಕ್ಕೆ ಬಂದು ವಿಷ್ಕೆ ಮಾಡಿ ಬಿರಿಯಾನಿಗೆ ತಿಂದು ಖುಷಿ ಖುಷಿಯಾಗಿ ಹೋಗ್ತಾರೆ ಚೂರಿದು ಅಣ್ಣ ಲಕ್ಷ್ಮೀದು ಅಕ್ಕ. ಇವ್ರದಕ್ಕೆ ಈ ತರ ಮಾತಾಡ್ಬೋದಾ ಅಕ್ಕ? ನಿಮ್ದಕ್ಕೆ ಎಲ್ಲಾರು ಹೇಗೆ ಇದ್ದೀರಾ ನಮ್ ಜೊತೆ? ಇವ್ರದಕ್ಕೆ ಕೆಟ್ಟದಾಗಿ ಮಾತಾಡಿದ್ರೆ ನಮ್ದಕ್ಕೆ ಕೋಪಗೆ ಬರಲ್ಲ. ನಮ್ದಕ್ಕೆ ಎಲ್ಲಾರು ಅಕ್ಕ ತಂಗಿರುತ್ತ ತರ ಇದ್ರೆ ಈ ತರದ ನಾಯಿಗಳಿಂದ ನಮ್ದಕ್ಕೆ ಜೀವನಾಗೆ ಹಾಳಾಗ್ಬಿಡುತ್ತಲ್ಲ ನೋಡಿ. ನಮ್ದಕ್ಕೆ ನಮ್ದಕ್ಕೆ ಜಗಳ ಮಾಡ್ಕೊಂಡು ಕುತ್ಕೋಬೇಕು.
ಹಾಯ್ ವೀಕ್ಷಕರೇ, ಇವತ್ತು ಯಾಕೆ ವಿಡಿಯೋ ಮಾಡೀನಿ ಅಂದ್ರ, ನಾನು ಸುಮಾರು ಕಡೆ ನೋಡಕತ್ತಾನೆ ನಮ್ಮೂರ್ ಕಡೆ ಆ ಕಡೆಗೆಲ್ಲ. ಹಾ, ಜಾತಿ ಜಾತಿ ಜಾತಿ, ಯಾವ ಜಾತಿ ಯಾವುದು ಏನ್ ಕಟ್ಕೊಂಡು ಹೋಗ್ತೀವ್ರಿ? ಹಾ, ಹೋಗ್ಬೇಕಾರೆ ಏನಾರು ತಗೊಂಡ್ ಹೋಗ್ತೀವೇನ? ಏನು ತಗೊಂಡೋಗಲ್ಲ. ಮನುಷ್ಯ ಇರೋ ತನಕ ಜೀವನ ಅಷ್ಟೇ. ಇವತ್ತು ಮಲ್ಕೊಂಡ್ರವ್ರು ಬೆಳಗ್ಗೆ ಎದ್ದೇಳ್ತೀವೋ ಇಲ್ವೋ ಗೊತ್ತಿಲ್ಲ. ಯಾವುದು ಅದು ಇದು ಅದು ಇದು ಅದು ಇದು ಅನ್ಕೊಂಡು ಹೆಂಗ್ ಮಾತಾಡ್ತಾರೆ ಅಂದ್ರೆ, ನಾನು ಹೊರಕ್ ಹೋದಾಗ 100 ಮಾತು ಕೇಳ್ತೀವಿ. ಹಾ, ಅವ್ರ ಹಂಗ ಇವ್ರ ಹಿಂಗ, ಇಂಥವ್ರು ಅಂಥವ್ರು, ಅವ್ರ ನಟ್ಟಿ ಒಳಗೆ ಸೇರಿಸ್ಬೇಡ್ರಿ, ಅವ್ರ ಬಾಗ್ಲಾಗ ಸೇರಿಸ್ಬೇಡ್ರಿ ಅಂತೇಳಿ. ಎಂಥ ಜನಗಳು ಇರ್ತಾರೆ ಅಂದ್ರೆ ಯಪ್ಪ, ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟೈತೆ. ಇಂಥ ಕಲಿಯುಗ ಇದ್ರಾಗ ಹುಟ್ಟಿ ಬೇಡಪ್ಪ ನಮ್ಮ ಮಟ್ಗಾಗೈತೆ. ಅದೇ ಏನಾರು ಸಾಯ್ತವ್ರೆ ಅಂದ್ರೆ ರಕ್ತ ಕೊಡ್ತಾರೆ, ಕಿಡ್ನಿ ಹೋಗ್ಬಿಟ್ಟೈತೆ ಕಿಡ್ನಿ ಕೊಡ್ತಾರೆ ಅಂದ್ರೆ ಅವ್ರದ್ದು ಯಾವುದು ಅಂತ ಕೇಳ್ತಾರೆ ಏನ? ಹಾ, ನೀವು ಅನ್ಕೋಬೋದು ಇದನ್ನ ನೀವೇ ವಿಡಿಯೋದಲ್ಲಿ ಮಾಡ್ತಿದ್ದೀರಾ ಅಂತೇಳಿ. ನಾನು ಕಂಡಿರೋ ಮಟ್ಟಿಗೆ ನಾನು ವಿಡಿಯೋ ಬೇರೆವೆಲ್ಲ ನಮ್ಮ ಊರಾಗ ನಡೀತಿರೋ ಕತೆಗಳು ನೋಡಿ ಮಾಡಕತ್ತನ್ರಿ. ಯಾರು ಬೇಜಾರಾಗಬೇಡಿ. ಆಮೇಲೆ ಜಾತಿ ಪಾತಿ ಅನ್ಕೊಂಡು ಮಾಡ್ತೀರಾ ಅಂತೇಳಿ ಬೈಯಕ್ಕೆ ಹೋಗ್ಬೇಡ್ರಿ. ಇದೊಂದು ಸಂದೇಶ ಅಂತ ಮಾಡ್ತೀನಿ ರೀ. ಒಬ್ಬೊಬ್ರಿಗೆ ಅರ್ಥ ಆಗುತ್ತೆ, ಒಬ್ಬೊಬ್ರಿಗೆ ಅರ್ಥ ಆಗಲ್ಲ. ಹಾಗಾಗಿ ವಿಡಿಯೋ ಮಾಡ್ತೀನಿ ರೀ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.